ಸೊ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ ಶುರು ಮಾಡಾಕತ್ತೀನಿ ನೋಡ್ರಿ. ಮಧ್ಯಾಹ್ನ ಶುರು ಮಾಡಾಕತ್ತೀನಿ. ಜಸ್ಟ್ ಸಿದ್ದುಗ ಹೋಗಿ ಸ್ಕೂಲಿಂದ ಕರ್ಕೊಂಬಂದೆ. ಡ್ರೆಸ್ ಚೇಂಜ್ ಮಾಡಾಕತ್ತಾನ. ಆಗಲೇ 1 ಗಂಟೆ ಆಗಕ್ಕೆ ಬಂದತಿ. ಸೊ ಬೆಳಗ್ಗೆ ಒಂದು ಸ್ವಲ್ಪ ಅವಸರನ ಆತು, ವ್ಲಾಗ್ ಕಂಟಿನ್ಯೂ ಮಾಡೋಕ್ಕನ ಆಗಲಿಲ್ಲ. ಕ್ಲಾಸ್ ಮುಗಿಸ್ಕೊಂಡು ಬಂದೆ. ನೆಲ ಎಲ್ಲ ಒರೆಸ್ಕೊಂಡಿದ್ದೆ ಇಲ್ರಿ, ಕಸ ಎಲ್ಲ ಗುಡಿಸ್ ಹೋಗಿದ್ದೆ. ಸೊ ಎಲ್ಲ ಗುಡಿಸ್ಕೊಂಡು ಮತ್ತು ಒಂದಿಷ್ಟು ಬಟ್ಟೆ ಒಗೆವಿದ್ದು, ಬಟ್ಟೆ ತೊಳೆವಿದ್ದು, ಅವನ್ನೆಲ್ಲ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡಿ ಮತ್ತೊಂದು ಸ್ವಲ್ಪ ಕೆಲಸ ಇತ್ತು, ಅದನ್ನ ಮುಗಿಸ್ಕೊಂಡು ಸಿದ್ದನ್ ಕರ್ಕೊಂಬಂದು ಮತ್ತೆ ಜಸ್ಟ್ ವ್ಲಾಗ ಶುರು ಮಾಡೀನಿ ನೋಡ್ರಿ. ಸಿದ್ದನು ಹೋಗ್ಯಾನ ಡ್ರೆಸ್ ಚೇಂಜ್ ಮಾಡಕ್ಕೆ. ಇಲ್ಲಿ ಮಾಡಕತ್ತೀನಿ ನಾನು ಇನ್ಸ್ಟೆಂಟ್ ಮಾವಿನಕಾಯ್ದು ಪಳು ಅಂತಾರ, ಉಪ್ಪಿನಕಾಯಿನೂ ಅಂತಾರ. ಸೈಡಿಗೆ ಮಾವಿನಕಾಯಿ ಸೀಸನ್ನಾಗಂತೂ ಮಸ್ತ್ ಅಂದ್ರೆ ಮಸ್ತ್ ಇದ್ರ ಕಾಯಿ ಬಂದಿರ್ತಾವಲ್ರಿ, ತೋತಾಪುರಿ ಕಾಯ್ದು, ಸಣ್ಣ ಸಣ್ಣ ಕಾಯ್ದು ಮೊನ್ನೆ ಮಾರ್ಕೆಟ್ಗೆ ಹೋದಾಗ ತೊಗೊಂಬಂದಿದ್ದೆ ನಾನು. ಸೊ ಅದ್ರದ್ದು ಇನ್ಸ್ಟೆಂಟಾಗಿ ಒಂದಿಷ್ಟು ಉಪ್ಪಿನಕಾಯಿ ಹಾಕೊಳಕತ್ತೀನಿ. ಒಂದು ದಿನ 2 ದಿನಕ್ಕೆ ಅಷ್ಟೇ ರೀ. ನಾನೇನು ಜಾಸ್ತಿ ಏನು ಸಾಮಾನು ಹಾಕಿ ಮೂರು ತೊಗೊಂಬಂದಿದ್ದೆ, ಒಂದು ಪಾವು ಕಿಲೋ ತೊಗೊಂಬಂದಿದ್ದೆ. ಕಾಲು ಕೆಜಿ ಅಂತೀವಲ್ಲ, ಕಾಲು ಕೆಜಿ ಒಂದು ಮೂರು ಬಂದಿದ್ವು. ಸೊ ಅವನ್ನ ಮಾಡಿದ್ರೆ ಆಯ್ತು ಅಂತಂದು ಹೇಳಿ ಹಾಗೆ ಪ್ಲಾಸ್ಟಿಕ್ ಕವರ್ನಾಗ ಹಾಕಿ ಇಟ್ಕೊಂಡಿದ್ದೆ ಫ್ರಿಜ್ನಾಗ. ಇನ್ನೂ ಒಂದು ಐತಿ, ಮತ್ತು ಏನಾರ ಮಾಡಬೇಕು ಅಂತಂದು ನೋಡೋಣ ಅಂತ ಇಟ್ಟೀನಿ. ಚಿತ್ರಾನ್ನನೂ ಮಾಡೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಮಾವಿನಕಾಯಿ ಚಿತ್ರಾನ್ನ ಈ ವರ್ಷ ಮಾಡೋಕ್ಕನ ಆಗಲಿಲ್ಲ ನೋಡ್ರಿ ನನಗೆ. ಇಲ್ಲ, ಈಗ ಸಣ್ಣಗೆ ಕಟ್ ಮಾಡಿಕೊಂಡು ಇಟ್ಕೊಂಡೆ ನೋಡ್ರಿ. ನಾನು ಇದೇ ರೀತಿ ಮಾಡ್ತೀನಿ, ಅಂದ್ರೆ ಇದೇ ರೀತಿ ಕಟ್ ಮಾಡ್ತೀನಿ. ದೊಡ್ಡ ದೊಡ್ಡ ಉಪ್ಪಿನಕಾಯಿ ಗತೆ ಏನು ಕಟ್ ಮಾಡೋಂಗಿಲ್ಲ. ಶಾರ್ಟ್ ವಿಡಿಯೋ ತಗೊಳಕತ್ತಿದ್ದೆ, ಹೀಗಾಗಿ ಮತ್ತೆ ವ್ಲಾಗುನು ಶುರು ಮಾಡಿದೆ ನೋಡ್ರಿ. ಈಗ ಇದಕ್ಕೆ ಸಿಪ್ಪಿ ಗಿಪ್ಪಿ ಏನು ತೆಗಿಯಂಗಿಲ್ಲ, ಸಿಪ್ಪಿ ಇರೋದ್ರಿಂದ ಹಾಕ್ಬಿಡ್ತೆ. ಇದಕ್ಕೆ ಏನು ಹಾಕೋತೀನಿ ಅಂತಂದು ಹೇಳಿ ಶೇರ್ ಮಾಡ್ಕೋತೀನಿ. ಇನ್ನು ಈ ಮಾವಿನಕಾಯಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿ. ಉಪ್ಪು ಖಾರ ನಿಮ್ಗೆ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ರಿ ರುಚಿಗೆ ತಕ್ಕಷ್ಟು. ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ, ಅದಾದಮೇಲೆ ಹಸಿ ಎಣ್ಣೆ ಹಾಕ್ಕೋಬೇಕ್ರಿ ಇದಕ್ಕೆ. ಕಾದದ ಎಣ್ಣೆ ಏನು ಹಾಕ್ಕೊಳಕತ್ತಿಲ್ಲ ಮತ್ತು ಒಗ್ಗರಣೆನೂ ಏನು ಕೊಡಾಕತ್ತಿಲ್ಲ ನಾನು. ಹಸಿ ಎಣ್ಣೆ ಹಾಕೊಂಡ್ಮೇಲೆ ಚೆಂದಾಗಿ ಒಂದು ಸತಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಿದ್ದಂಗೆ ಖರೆ ಹೇಳ್ಬೇಕಂದ್ರೆ ನಾವು ಸಣ್ಣ ಹುಡುಗರು ಇದ್ದಾಗ ಉಪ್ಪು ಖಾರ ಕೈಯಾಗ ಹಾಕ್ಕೊಂಡು ಉದ್ದುದ್ದಕ್ಕೆ ಮಾವಿನಕಾಯಿ ಹೆಚ್ಕೊಂಡು ತಿಂತೀವಲ್ರಿ ಹಿಂಗೆ ಎದ್ಕೊಂಡು, ಆ ನೆನಪು ನನಗೆ ಬರಾಕತ್ತಿತ್ತು ನೋಡ್ರಿ. ಖರೆ ಅಂದ್ರೆ ಮಸ್ತ್ ಅಂದ್ರೆ ಮಸ್ತಾಗಕತ್ತಿತ್ತು. ಅದಾದಮೇಲೆ ಮೇನ್ ಅಂದ್ರೆ ಒಂದು ಸ್ವಲ್ಪ ಪುಟಾಣಿ ಪೌಡ್ರ್ ಹಾಕ್ಕೊಳ್ರಿ. ಪುಟಾಣಿ ಇರ್ತಾವಲ್ರಿ, ಒಂದು ಸ್ವಲ್ಪ ಅಡವ ಪಡವ ಜಜ್ಜಿಕೊಂಡು ಹಾಕ್ಕೋಬೇಕು ಇದಕ್ಕೆ. ಜಾಸ್ತಿನೂ ಪೌಡರು ಮಾಡೋಂಗಿಲ್ಲ. ಆ ರೀತಿ ಹಾಕ್ಕೊಂಡ್ರೆ ಇನ್ನೂ ಮಸ್ತ್ ಆಕತ್ರಿ ನೋಡಿರಿ. ಫೈನಲಾಗಿ ರೆಡಿ ಆಯ್ತು ನೋಡಿರಿ ಉಪ್ಪಿನಕಾಯಿ. ಮಸ್ತಾಗಿ ಮಿಕ್ಸ್ ಮಾಡಿದೆ ನೋಡ್ರಿ. ಈಗ ಬೆಲ್ಲ ಮತ್ತು ಹಸಿ ಎಣ್ಣೆ, ಉಪ್ಪು, ಖಾರದ ಪುಡಿ, ಒಂದು ಸ್ವಲ್ಪ ಪುಟಾಣಿ ಪೌಡ್ರು. ನಾವು ಈ ಅವಲಕ್ಕಿಗೆ ಅದು ಮಂಡಕ್ಕಿಗೆ ಮಾಡಿಟ್ಕೊಂಡಿರ್ತೀವಲ್ಲ, ಇದನ್ನು ಹಾಕ್ಬಿಟ್ರೆ ನೋಡಕತ್ತರ ಜುಳ್ ಜುಳ್ ಬಾಯಾಗ ನೀರು ಬರಾಕತ್ತು. ಈ ವರ್ಷದ ಫಸ್ಟ್ ಉಪ್ಪಿನಕಾಯಿ ನೋಡ್ರಿ. ಯಾವಾಗಾರ ಹಾಕಿರ್ತೀನಿ, ಬಟ್ ತೊಗೊಂಬಂದಿದ್ದೆ ನಿನ್ನ ನೆನಪಾತು. ಇವತ್ತ ನಾಳೆ ಆರಾಮಾಗಿ ತಿನ್ಬೋದು. ಮರಿ ಐತಿ. ನಮ್ಮ ಸಿದ್ದಣ್ಣ ಉಪ್ಪಿನಕಾಯಿ ಹಾಕ್ತೀವಿ ಉಪ್ಪಿನಕಾಯಿ ಹಾಕ್ತೀವಿ ಅಂತಂದು ಹೇಳುವ. ಆಹಾ. ಸೊ ಚೌಳಿಕಾಯಿ ಪಲ್ಯ ಮಾಡೀನಿ. ಏನದು ನಮ್ಮ ಸಿದ್ದನಿಗೆ, ಸಿದ್ದಣ್ಣಗೆ ಸಾರಿ, ನಮ್ಮ ಸಿದ್ದುಗ ಸಪ್ಪಬೇಳೆ ಸಾರು, ಅನ್ನ ಮತ್ತು ಚಪಾತಿ. ನಿನ್ನೆ ಒಂದು ಸ್ವಲ್ಪ ಪನ್ನೀರ್ ಮಾಡಿದ್ದೆ, ಪನ್ನೀರೇ ಚಪಾತಿ ತಿಂತಾನಂತವನ. ಮತ್ತು ಅನ್ನ ಜೊತೆಗೆ ಸಪ್ಪನ ಬೇಳೆ ಹಾಕ್ಕೊಂಡು ಊಟ ಮಾಡ್ತಾನೆ. ನಮಗೆ ಇನ್ನು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊತೀನಿ. ಚೌಳಿಕಾಯಿ ಪಲ್ಯ ಮತ್ತು ಇನ್ಸ್ಟೆಂಟ್ ಮಾವಿನಕಾಯಿ ಉಪ್ಪಿನಕಾಯಿ, ಇದ್ರ ಜೊತೆಗೆ ಕೊತ್ತಂಬರಿ ಸಲಾಡ್ ಮಾಡೋದು ಇವತ್ತು ನಾನು ಶೇರ್ ಮಾಡ್ಕೊತೀನಿ. ಕ್ವಿಕ್ಕಾಗಿ ಕೊತ್ತಂಬರಿ ಸಲಾಡ್ ಹೆಂಗೆ ಮಾಡ್ತೀನಿ ಅನ್ನೋದನ್ನು. ಸೊ ಸಿದ್ದು ಫಸ್ಟು ಚಪಾತಿ ಮತ್ತು ಏನದು ಪನ್ನೀರು ಅದನ್ನ ಬಿಸಿ ಮಾಡಿಬಿಡ್ಲಿ ಸಿದ್ದು. ಭಾಳ ಸತಿ ಶೇರ್ ಮಾಡ್ಕೊಂಡಿದ್ದೆಲ್ಲ, ಹಿಂಗಾಗಿ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಿನ್ನೆದು ಒಂದು ಸ್ವಲ್ಪ ಪನ್ನೀರ್ ಪಲ್ಯ ಐತಿ, ಫ್ರಿಜ್ಜಿನಾಗ ಹಂಗೆ ಇಟ್ಟಿದ್ದೆ. ಅವ್ನು ಪನ್ನೀರ್ ಯಾವಾಗ ಕೊಟ್ಟರು ತಿಂತಾನ. ಅದ್ರ ನಿನ್ನೆನೂ ಮಸ್ತಾಗಿತ್ತು. ಸೇಮ್ ನಾನು ರೆಗ್ಯುಲರ್ ಮಾಡ್ತೀನಲ್ಲ ಹಂಗೆ ಮಾಡಿದ್ದೆ. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ರೀ ಖರೆ ಹೇಳ್ಬೇಕಂದ್ರೆ. ಚಪಾತಿ ಅಂದ್ರೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಇವತ್ತು. ಸೊ ಮತ್ತು ಚೌಳಿಕಾಯಿ ಪಲ್ಯಕ್ಕೆ ನಮ್ಮ ಮನೆಯವ್ರಿಗೆ ರೊಟ್ಟೆ ಬೇಕು, ಹೀಗಾಗಿ ಬಿಸಿ ಬಿಸಿಲು ಮೂರ್ನಾಲ್ಕು ರೊಟ್ಟಿ ಮಾಡ್ಕೊಂಡ್ರೆ ಅಂತಂದು ಹೇಳಿ ಬಿಟ್ಟೆ ನೋಡ್ರಿ ಸಿದ್ದುಗ. ಈಗ ಅವನಿಗೆ ಫಸ್ಟು ಚಪಾತಿ ಮಾಡಿಕೊಡ್ತೀನಿ. ಚಪಾತಿ ಮಾಡಿಕೊಟ್ಟು ಇನ್ನೊಂದು ಪಚಡಿ, ನಮ್ಮ ಕಡೆ ಕೊತ್ತಂಬರಿ ಪಚಡಿ, ಕೊತ್ತಂಬರಿ ಸಲಾಡ್ ಅದನ್ನ ಹೆಂಗೆ ಮಾಡ್ತಾರೆ ಅಂತ ಶೇರ್ ಮಾಡ್ಕೊತೀನಿ. ಅದು ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿ ರೊಟ್ಟಿಗೆ. ಸೊ ಇದ್ರ ಜೊತೆಗೆ ಆ ಥರ ಎಲ್ಲ ಕಾಂಬಿನೇಷನ್, ಚೌಳಿಕಾಯಿ ಪಲ್ಯ ಮತ್ತು ಸೈಡಿಗೆ ಈ ರೀತಿ ಉಪ್ಪಿನಕಾಯಿ, ಪಳವು ಅಂತಾರೆ ಒಬ್ಬೊಬ್ಬರು, ಒಬ್ರು ಇನ್ಸ್ಟಂಟ್ ಉಪ್ಪಿನಕಾಯಿನೂ ಅಂತಾರೆ. ಕ್ವಿಕ್ಕಾಗಿ ಹಂಗೆ ಕಲಸಿ ಹಾಕೊಂಡ್ಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಒಬ್ಬರು ಗುರ್ರ ಪುಡಿನೂ ಹಾಕೋತಾರೆ ರೀ ಅದಕ್ಕೆ. ಸೊ ನಾವೇನು ಹಾಕಂಗಿಲ್ಲ, ಅವ್ರವ್ರ ಇಷ್ಟ ಏನೇನು ಬೇಕಾದರೂ ಹಾಕ್ಕೊಬೋದು. ಸೊ ಸೀಸನ್ಯಾಗಂತೂ ಒಂದು ಸತಿ ಮಾಡೇ ಮಾಡಿರ್ತೀನಿ ನಾನು. ಸೊ ಹಿಂಗಾಗಿ ಮಾಡಿದೆ ನೋಡ್ರಿ.
ಕಡಾಯಿ ಇದು ಸ್ಟೀಲಿನ ಕಡಾಯಿ ತೊಗೊಂಡಿದ್ನಲ್ಲ, ಮನೆ ವ್ಲಾಗ್ನಾಗೇನ ತೋರಿಸಿದ್ನಲ್ರಿ, ಮಸ್ತ್ ಅಂದ್ರೆ ಮಸ್ತ್ ಐತಿ. ಇನ್ನೂ ಏನು ನಾನು ಇದ್ರಾಗ ಮಾಡಿಲ್ಲ. ಸ್ವೀಟ್ ಏನಾರ ಮಾಡೋಣ ಅಂತ ಅನ್ಕೊಂಡಿನಿ. ಮಾಡಿದ್ದೆ ಅಂದ್ರೆ ಫಸ್ಟ್ ಏನು ಮಾಡಬೇಕು ಅಂತ ಡಿಸೈಡ್ ಮಾಡಿಲ್ಲ ನೋಡೋಣ. ಅಕ್ಷಯ ತೃತೀಯ ದಿನ ಏನಾದರೂ ಮಾಡ್ಬೇಕಂತ ಅನ್ಕೊಂಡಿನಿ. ಅದಕ್ಕೆ ಮೊದಲು ಏನಾರ ಮಾಡಿದ್ರೆ ಒಂದು ಸ್ವಲ್ಪ ಸ್ವೀಟ್ ಮಾಡ್ಬೇಕು ಅಂತ ಅನ್ಕೊಂಡಿನಿ. ಸ್ವೀಟ್ ಏನಾದರೂ ಮಾಡಿದ್ನಿ ಅಂದ್ರೆ ಶೇರ್ ಮಾಡ್ಕೊತೀನಿ ಏನು ಮಾಡೀನಿ ಅಂತ. ಈಗ ಫಸ್ಟು ಸಿದ್ದುಗೆ ಒಂದು 3-4 ಚಪಾತಿ, ಸಾರಿ ಚಪಾತಿ ಮತ್ತು ಅವನಿಗೆ ಪಲ್ಯ ಹಾಕ್ಕೊಡ್ತೀನಿ. ಸೊ ಚಪಾತಿ ಮಾಡಿ ಮತ್ತು ಕೊತ್ತಂಬರಿ ಪಚಡಿ ಮಾಡ್ತಾರೆ, ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತಾನೆ ರೀ. ಯಾಕಂದ್ರೆ ನಮ್ಮ ಸಿದ್ದು ಬಂದ ತಕ್ಷಣ ಟಿವಿ ನೋಡ್ತಾನಲ್ಲ, ಒಂದು ಸ್ವಲ್ಪ ಸೌಂಡ್ ಕಡಿಮೆ ಇಟ್ಟಿದ್ದೆ, ನಾನು ವ್ಲಾಗ್ ಶುರು ಮಾಡ್ತೀನಿ ಅಂತಂದು ಹೇಳಿ. ಬಿಸಿ ಆಗೈತೆ ನೋಡಪ್ಪಾಜಿ, ಆಗೈತಿ. ಓಕೆ ಚಲೋ. ಬಿಸಿ ಬಿಸಿ ಚಪಾತಿ, ಪನ್ನೀರು ಮತ್ತು ಬೇಳೆ ಸಾರು ಮತ್ತು ಉಪ್ಪಿನಕಾಯಿ ತಿಂತೀಯಪ್ಪ? ಹ್ಞೂ ನೋಡಿ ನೋಡಿದ ತಕ್ಷಣ ತಿನ್ಬೇಕು ಅಂತ ಅನ್ಸಾಕತ್ತ ಅವನಿಗೆ. ಇನ್ಸ್ಟಂಟ್ ಉಪ್ಪಿನಕಾಯಿ ನೋಡಿ ನೀನು ಟೇಸ್ಟ್ ಮಾಡ. ರಜಾ ಇನ್ನೊಂದು 2-3 ದಿನದಾಗ ರಜಾ ಬಿಡೋದೇ ಆದ್ರೆ ರಜಾ ಬಿಡೋದಕ್ಕಿಂತ ಮೊದಲನ ಒಂದಿಷ್ಟು ಪ್ರಾಜೆಕ್ಟ್ ವರ್ಕ್ ಕೊಟ್ಟಾರ ನೋಡ್ರಿ. ಈ ರಜದಾಗೂ ಪ್ರಾಜೆಕ್ಟ್ ವರ್ಕು ಯಾವಾಗ ಮಾಡ್ಬೇಕು ಏನು ಏನು ಗೊತ್ತನ ಆಗವಲ್ದು ಖರೆ ಹೇಳ್ಬೇಕಂದ್ರೆ. ಸ್ಕ್ರ್ಯಾಪ್ ಬುಕ್ ತಂದು ಅದು ಒಂದೆಲ್ಲ ಹೆಂಗೆ ಹೆಂಗೆ ಆಕತ್ ಹಂಗಂಗೆ ಬರ್ದಿಟ್ಬಿಡಪ್ಪಾಜಿ. ಅಕಸ್ಮಾತ್ ಮತ್ತು ಊರಿಗೆ ಹೋದ್ವಿ ಅಂದ್ರೆ ಅಲ್ಲೆಲ್ಲ ಮತ್ತೆ ತೊಗೊಂಡು ಹೋಗೋದು ಅದು ಎಲ್ಲ ಇದು ಆಗ್ತೈತಲ್ರಿ. ಹೀಗಾಗಿ ಚಲೋ ಚಪಾತಿ ಮಾಡಿ ಊಟಕ್ಕೆ ಮಾಡಿಸ್ತೀನಿ. ಫಸ್ಟ್ ಚಪಾತಿ ಮಾಡಿಕೊಟ್ಟೆ ನೋಡ್ರಿ ಸಿದ್ದುಗ. ಇನ್ನು ನಮಗೆ ರೊಟ್ಟಿ ಮಾಡ್ಕೊಬೇಕು. ಫಸ್ಟ್ ಉಪ್ಪಿನಕಾಯಿ ಅಂತೂ ಮಾಡಿಕೊಂಡೆ. ಇನ್ನು ಕೊತ್ತಂಬರಿ ಪಚಡಿ ಹೆಂಗೆ ಮಾಡ್ತೀನಿ ಅದನ್ನೇ ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ. ಆಮೇಲೆ ನಮ್ಮ ಮನೆಯವ್ರು ಬರೋ ಟೈಮಿಗೆ ರೊಟ್ಟಿ ಮಾಡಿಕೊಟ್ರಾತು ಅಂತಂದು ಹೇಳಿ ಇದನ್ನೆಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಸೊ ಈಗ ಇಲ್ಲಿ ಇದಕ್ಕೆ ಸಣ್ಣಗೆ ಹೆಚ್ಚಿದ್ದ ಈರುಳ್ಳಿ ತೊಗೊಂಡೆ ನೋಡ್ರಿ. ಸ್ವಲ್ಪ ಈರುಳ್ಳಿ ಐತಲ್ಲ ಸಣ್ಣಕರ ಕಟ್ ಮಾಡಿಕೊಡ್ರಿ. ಅಷ್ಟೇ ಈರುಳ್ಳಿ ಹಾಕ್ಕೊಂಡಿನಿ. ಸಿಂಪಲ್ಲಾಗಿರೋದು, ಏನು ಭಾಳ ಏನು ಇದು ಇಲ್ಲ. ಆಮೇಲೆ ಸಣ್ಣಗೆ ಹೆಚ್ಚಿದ್ದು ಕೊತ್ತಂಬರಿ. ಚಪಾತಿ ಕೊಟ್ಟ ಮೇಲೆ ಸಿದ್ದುಗ ಊಟಕ್ಕೆ ಕೊಟ್ಟ ಮೇಲೆ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಸ್ವಲ್ಪ ನನಗೆ ಮತ್ತು ನಮ್ಮ ಮನೆಯವರಿಗೆ ಸ್ವಲ್ಪ ನಾನು ಮಾಡ್ಕೊಳಕತ್ತೀನಿ. ಹೀಗಾಗಿ ಅಷ್ಟೇ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಕಡೆಗೆ ಈ ರೀತಿ ಎಲ್ಲ ಸಲಾಡ್ಗಳು, ಪಚಡಿ ಎಲ್ಲ ಸೈಡಿಗೆ ಐತಲ್ರಿ, ಬೇಕೇ ಬೇಕು ಊಟಕ್ಕೆ ಕುತ್ಕೊಂಡಾಗ. ಶೇಂಗಾ ಚಟ್ನಿ, ಮೊಸರು ಮತ್ತು ಉಪ್ಪಿನಕಾಯಿ, ಕರಿಂಡಿ, ಕೆಂಪು ಚಟ್ನಿ ಇವೆಲ್ಲ ಐತಲ್ಲ ರೊಟ್ಟಿ ಜೊತೆಗಿದ್ರೆ ಅದು ಒಂಥರ ಮಜಾ ನೋಡ್ರಿ ತಿನ್ನಕ್ಕೆ, ರೊಟ್ಟಿ ತಿನ್ನಕ್ಕೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಉಪ್ಪು ಹಾಕೊಳ್ಳಿ.
ಎಣ್ಣೆ, ಹಸಿ ಎಣ್ಣೆನೇ ಹಾಕೋಬೇಕು. ಒಂದು ಸ್ವಲ್ಪ ಖಾರದ ಪುಡಿ, ಉಪ್ಪು ನೀವು ಲೇಟಾಗಿ ಊಟ ಮೊದಲೇ ಏನು ರೆಡಿ ಮಾಡಿಕೊಂಡು ಇಟ್ಕೋಬೇಡ, ಉಪ್ಪೇನು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಊಟ ಟೈಮಿಗೆ ಉಪ್ಪು ಹಾಕ್ಕೊಂಡ್ರು ಬರ್ತೈತಿ. ಜಸ್ಟ್ ಹಿಂಗೆ ಕಲಸಿ ನಾವು ಊಟ ಮಾಡ್ತೀವಿ ಅಂದ್ರೆ ಮಾಡೋಕೆ ಅಡ್ಡಿ ಇಲ್ಲ. ಸೊ ನಮ್ಮ ಮನೆಯವ್ರಿಗೆ ಬರ್ತೀನಿ ಅಂದ್ರೆ ಹಿಂಗಾಗಿ ರೊಟ್ಟಿ ಮಾಡ್ಬೇಕಲ್ಲ ಅವರಿಗೆ, ಹೀಗಾಗಿ ಮತ್ತು ನಿಮ್ಗೆ ತೋರಿಸೋ ಸಲುವಾಗಿ ನಾನು ಉಪ್ಪು ಹಾಕ್ಕೊಂಡಿನಿ. ನೀವೇನು ಮಾಡಿರಿ, ಫಸ್ಟ್ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಳ್ರಿ. ಇನ್ನೇನು ಊಟಕ್ಕೆ ಕೊಡ್ತೀವಿ ಅನ್ನೋ ಟೈಮಿಗೆ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಎಲ್ಲ ಹಾಕ್ಕೊಳ್ರಿ, ಹಸಿ ಎಣ್ಣೆ ಮತ್ತು ಖಾರದ ಪುಡಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಲಾಸ್ಟಿಗೆ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ರೆ ಕೊತ್ತಂಬರಿ ಪಚ್ಚಡಿ ರೆಡಿ ಆಯ್ತು ನೋಡ್ರಿ. ಈಗ ನಾನು ಇದಕ್ಕೆ ಉಪ್ಪು ಹಾಕೋತೀನಿ. ನಿಮ್ಗೆ ತೋರಿಸೋ ಸಲುವಾಗಿ ನಾನು ಉಪ್ಪು ಹಾಕ್ಕೊಂಡಿನಿ. ಈಗ ಉಪ್ಪು ಹಾಕ್ಕೊಂಡ್ರೆ ಏನಾಗ್ಬಿಡುತ್ತೆ, ಫಸ್ಟಿಗೆ ಉಪ್ಪು ಹಾಕ್ಕೊಂಡಿರ್ತೀವಿ ಅಂತಂದ್ರೆ ನೀರು ಒಡೆದು ಬಿಡ್ತೈತ್ರಿ. ಹಿಂಗಾಗಿ ಉಪ್ಪಿನಕಾಯಿ ಚಮಚನ ತೊಗೊಳ್ಳಿ ನೋಡ್ರಿ. ಸೊ ಇಷ್ಟು ಕೊತ್ತಂಬರಿ ಪಚ್ಚಡಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತೆ ರೀ ಖರೆ ಹೇಳ್ಬೇಕಂದ್ರೆ. ಸೊ ಬಿಸಿ ಬಿಸಿ ರೊಟ್ಟಿಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ ಅದು ಖರೆ ಅಂದ್ರೆ. ಸೊ ಉಪ್ಪಿನಕಾಯಿ ಆಯ್ತು ಮತ್ತು ಕೊತ್ತಂಬರಿ ಪಚಡಿ ಆಯ್ತು, ಮಸ್ತಾಗಿ ಚೌಳಿಕಾಯಿ ಪಲ್ಯ. ಯಾಕಂದ್ರೆ ಈಗ ರೊಟ್ಟಿ ಮಾಡೋಕೆ ನಿಂತ್ಕೋಬೇಕು ನಾನು ಒಂದು ಐದಾರು. ಸೊ ಚೌಳಿಕಾಯಿ ಪಲ್ಯ ಇದರ ಜೊತೆಗೆ ಮತ್ತು ಶೇಂಗಾ ಚಟ್ನಿ ಬೇಕು ಅಂದ್ರೆ ಶೇಂಗಾ ಚಟ್ನಿನೂ ಮಾಡಿಟ್ಟಿನಿ ನೋಡಿರಿ. ಶೇಂಗಾ ಚಟ್ನಿ, ಮೊಸರು, ಸೈಡಿಗೆ ಕ್ಯಾರೆಟು, ಸೌತೆಕಾಯಿ ಇಲ್ಲ, ಕ್ಯಾರೆಟು ಮತ್ತು ಬೀಟ್ರೂಟ್ ಐತಿ, ಅದನ್ನ ಕೊಡ್ತೀನಿ. ಸೊ ಇಷ್ಟು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೊಂಡು ನೋಡ್ರಿ. ಇನ್ನು ರೊಟ್ಟಿ ಮಾಡಿ ಊಟ ಮಾಡಿ ಮತ್ತು ಮಧ್ಯಾಹ್ನ ಮೇಲೆ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡೋದಂದ್ರೆ ಮಾಡ್ತೀವಿ. ಸಿದ್ದು ಏನಪ್ಪಿ ರೈಸ್? ಓಕೆ. ಊಟ ಆಯ್ತು. ಊಟ ಆದಮೇಲೆಲ್ಲ ಮತ್ತೆ ಕಿಚನ್ನ ಕ್ಲೀನ್ ಮಾಡಿಕೊಂಡು ನೋಡ್ರಿ. ಒಂದಿಷ್ಟೇ ಪಾತ್ರೆ ಇದ್ದು, 3 ಜನದ ಊಟದ್ವೆಲ್ಲ ಪಾತ್ರೆನೂ ಕ್ಲೀನ್ ಮಾಡಿಕೊಂಡೆ. ಮಗಲೇ 3 ಗಂಟೆ ಆಗಕ್ಕೆ ಬಂತು ನೋಡ್ರಿ. ನಮ್ಮ ಮನೆಯವ್ರು ಬಂದ ಮೇಲೆ ರೊಟ್ಟಿ ಮಾಡಿ ಊಟ ಮಾಡಿ ಇಬ್ಬರು ಕಿಚನ್ ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಅಂದ್ರೆ ಇಷ್ಟು ಹೊತ್ತಾಯ್ತು. ಇನ್ನು ಒಂದು ಸ್ವಲ್ಪ ಸಿದ್ದಣ್ಣನ ಕ್ಲಾಸ್ ಅಂತೂ ಇಲ್ಲಿ ಇವತ್ತು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ. ನಾನು ಸಿದ್ದಣ್ಣ TV ನೋಡ್ರಿ ನೋಡಕತ್ತಿದ್ದ ಪಾಸ್ ಮಾಡಿ ಮತ್ತೆ ವ್ಲಾಗ್ ಎಂಡ್ ಮಾಡೋಣ ಅಂತ ಕೂತ್ಕೊಂಡಿದ್ದೆ. ಮಧ್ಯಾಹ್ನದ ರುಟೀನ ಇಷ್ಟಿತ್ತು ನೋಡ್ರಿ ಇವತ್ತು. ಸೊ ಬಿಸಿಲು ಅಂದ್ರೆ ಬಿಸಿಲು ಐತಿ ಖರೆ ಹೇಳ್ಬೇಕಂದ್ರೆ ಹೋಗಾಕ. ನಮ್ಮ ಸಿದ್ದು ಜಾಸ್ತಿ ಆಟ ಆಡಕ್ಕೆ ಹೋಗಂಗಿಲ್ಲ ರೀ. ಈಗ ಪ್ರಾಜೆಕ್ಟಿಂದ ಹೆಂಗೆ ಮಾಡ್ತೀವಿ ನೋಡಪ್ಪ, ಪ್ರಾಜೆಕ್ಟ್ ಮಾಡ್ದಂಗೆ ಶುರು ಮಾಡ್ಕೋಬೇಕು. ಸ್ಕ್ರ್ಯಾಪ್ ಬುಕ್ ತೊಗೊಂಬಂದ್ಬಿಡ್ಲೆ ಆತ ಸುಮ್ಮನೆ ನಾಳೆ ಆಡ್ದೆ. ಇವಾಗಿಂದ ಶುರು ಮಾಡಿದ್ರೆ ಅಲ್ಲಿಗೆ ಬರ್ತದೆ ನೋಡ್ರಿ. ಯಾಕಂದ್ರೆ ಮತ್ತು ಊರಿಗೆ ಹೋಗೋದಂದ್ರೆ ಆಗಂಗೆ, ಅಲ್ಲಿ ಹೋಗಿ ಮಾಡೋದಂದ್ರೆ ಆಗಂಗಿಲ್ಲ. ಸೊ ಹೀಗಾಗಿ ಇಲ್ಲೇ ಒಂದು ಸ್ವಲ್ಪ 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 ಶುರು ಮಾಡ್ಬೇಕಂತ ಅಂದ್ಕೊಂಡಿವಿ. ನೋಡೋಣ ಏನೇನಾಗ್ತತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಜಸ್ಟ್ ಊರಿಗೆ ಅದು ಹೋದ್ರೆ ಮತ್ತು ಅಲ್ಲಿ ವ್ಲಾಗು ಮಸ್ತ್ ಮಸ್ತ್ ವ್ಲಾಗ್ ಎಲ್ಲ ಶೇರ್ ಮಾಡ್ಕೋತೀನಿ. ಹೋಪ್ಸ ಇವತ್ತಿನ ಎರಡು ಉಪ್ಪಿನಕಾಯಿ ಮತ್ತು ಪಚಡಿ ಕಿವಿಯಾಗಿನ ಈಗ ಹಾಕ್ಕೊಂಡು ಬಂದೆ ನೋಡ್ರಿ. ಆಗಲ್ಲ, ಇದು ನೋವು ಆಗ್ಬಿಟ್ಟಿತ್ತು. ಒಂದು ಕಡೆದು ಏನದು ಇದು ಅಂತಾರಲ್ಲ, ಕಿವಿ ಇಟ್ಕೊಳ್ಳೋದು ಒಂಥರ ದೊಡ್ಡದಾಗ್ಬಿಡತ್ತಿದೆ. ಹೀಗಾಗಿ ಒಂದು ಸ್ವಲ್ಪ ತೆಗೆದ್ರೆ ಏನಾದರೂ ಇವು ದೊಡ್ಡವು ಏನಾರ ಆರ್ಟಿಫಿಷಿಯಲ್ ಇಟ್ಕೊಂಡೆ ಅಂತಂದ್ರೆ ಏನಾಗ್ಬಿಡ್ತೈತೆ ಅಂದ್ರೆ ನೋವು ಆಗ್ಬಿಡ್ತಾವ್ರಿ ಕಿವಿ. ಹೀಗಾಗಿ ಮತ್ತು ಆಗಲ್ಲ ಹಾಕ್ಕೊಂಡೆ. ಬರ್ಡೇಗೆ ಹೋಗಿದ್ವಲ್ಲ ಅವತ್ತು ಹಾಕ್ಕೊಂಡಿದ್ನಲ್ಲ, ಅದಿಷ್ಟಕ್ಕೂ ನೋವಾಗಿತ್ತು ನೋಡ್ರಿ ನಮ್ಮ ಕಿವಿ. ಆಮೇಲೆ ಇದು ಯಾಕೋ ಮೇಲಿಂದ ನೋವು ಯಾಕೆ ಹತ್ಬಿಟ್ಟಿತ್ತು. ಸೊ ಹೀಗಾಗಿ ಮತ್ತೆ ಈಗ ಹಾಕ್ಕೊಂಡು ಬಂದೆ ನೋಡ್ರಿ. ಆಗಲೇ ಹಾಕ್ಕೊಂಡೆ ಎಲ್ಲ ಕೆಲಸ ಆಗಿಂದ. ಹೋಪ್ ಸೊ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗೈತಿ ಅನ್ಕೊಂಡಿನಿ. ಇಷ್ಟ ಆದ್ರೆ ಗೊತ್ತಲ್ರಿ, ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಲೈಟ್ ಹಚ್ಚಿರಲ್ಲ ಪಚೆ ಫ್ಲ್ಯಾಶ್ ಬರುತ್ತಲ್ಲ, ಅಂದ್ರೆ ಏನು ವಿಡಿಯೋ ಕ್ಲಿಯರ್ ಬರುತ್ತಲ್ಲ ಕ್ಲಿಯರ್. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣಂತ್ರಿ ನಾಳಿನ ಬ್ಲಾಗ್ನಾಗ. ಅಲ್ಲಿವರೆಗೂ take care, bye bye, thank you.